ಕರ್ನಾಟಕ ಸರ್ಕಾರ ಇವತ್ತು ಏನು ತನ್ನ ವಾದವನ್ನು, ನಡವಳಿಕೆಯನ್ನು ನಡೀತಾ ಇದೆ, ಕರ್ನಾಟಕ ರಾಜ್ಯದ ದುರಂತ ಮತ್ತು ದುರಾದೃಷ್ಟ ಅಂತೇಳಿ ನಾನು ಭಾವಿಸ್ತೇನೆ. ಯಾಕಂದರೆ IPLನ ಕಾಲ್ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ನಮ್ಮ ಕುಟುಂಬಗಳು ಇವತ್ತಿನ್ನೂ ಕೂಡ ಅವರು ಸಂಕಷ್ಟದಲ್ಲಿದ್ದಾರೆ ಮತ್ತು ಅದರಿಂದ ಪೂರ್ಣ ಪ್ರಮಾಣ ಆಗಿರ್ತಕ್ಕಂಥ ಪರಿಹಾರಗಳು ಕೂಡ ಅವರಿಗೆ ಇವತ್ತಿನವರೆಗೂ ಮತ್ತು ನ್ಯಾಯನೂ ಕೂಡ ಅವರಿಗೆ ದೊರಕಲಿಲ್ಲ ಮತ್ತು ಸಿಸ್ಟಮ್ಯಾಟಿಕ್ ಆಗಿರ್ತಕ್ಕಂಥ ಒಂದು ಇನ್ವೆಸ್ಟಿಗೇಷನ್ಸ್ ಕೂಡ ಇವೆಲ್ಲವರೆಗೂ ನಡೀಲಿಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ಯಾಕಂದರೆ ಕಮಿಷನರ್ನ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಆ್ಯಕ್ಷನ್ ತಗೊಂಡಿರ್ತಕ್ಕಂಥದ್ದನ್ನು ಕೆಲವನ್ನ ಬಿಟ್ಟರೆ ಅದು ಕೂಡ ಕಾನೂನು ಬಾಹಿರವಾಗಿಯೇ ಮಾಡಿರ್ತಕ್ಕಂಥ ಪ್ರಕರಣಗಳು ನಡೆದಿದ್ದಾವೆ ಅಂತೇಳಿ ನನ್ನ ಭಾವನೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನೀವು ತಗೊಂಡಿರ್ತಕ್ಕಂಥ ವಾದವನ್ನು ಅದೇ ರೀತಿಯಲ್ಲಿ the other sister concern ಡಿಪಾರ್ಟ್ಮೆಂಟ್ಸ್ಗೂ ಕೂಡ ತಗೊಳ್ತಕ್ಕಂಥ ಅವಶ್ಯಕತೆ ಇತ್ತು ಅಂತೇಳಿ ನಾನು ಭಾವಿಸ್ತೀನಿ. ಅದು ಒಂದು ಜನಪ್ರತಿನಿಧಿಗಳು ಮತ್ತು ಅಫಿಷಿಯಲ್ಸ್ ಯಾರ್ಯಾರು who were involved in it, ಅದರಲ್ಲೂ ಕೂಡ DPRನ ಪ್ರಿನ್ಸಿಪಲ್ ಸೆಕ್ರೆಟರೀಸ್ ಮತ್ತು ministers who were involved personally to this program that I want to get it organised and I want to be in front, ನಾನೇ ಮುಂದಿರಬೇಕು ಅನ್ನೋ ಅರ್ಥದಲ್ಲಿ ಅದನ್ನು ಕಪ್ಪನ್ನು ಎತ್ತಿಡ್ಕೊಳ್ಳೋದ್ರಿಂದ ಹಿಡಿದು ಮುದ್ದಾಡೋದ್ರಿಂದ ಹಿಡಿದು ಬಿಟ್ಟು ಅವ್ರನ್ನ ಹೋಗಿ HAL receive ಮಾಡೋದ್ರಿಂದ ಹಿಡಿದು ಮಾಡಿರ್ತಕ್ಕಂಥದ್ದು ಏನಿದ್ದಾವೆ ಅಸಂಬದ್ಧ ಅಂತೇಳಿ ನಾನು ಭಾವಿಸ್ತೀನಿ. ಮತ್ತು ಅದೇ ರೀತಿಯಲ್ಲಿ investigation agencies, number of investigation agencies has been given. ಭಾಳಷ್ಟು ಇನ್ವೆಸ್ಟಿಗೇಷನ್ ಏಜೆನ್ಸಿಗಳಿಗೆ ಕೊಟ್ಟಿದ್ದಾರೆ. ಒಂದು DC who is the law and order first ನೋಡಬೇಕಾಗಿದ್ದಾರೆ ಅವರು, ಅವ್ರ ಮೇಲೆ ಆ್ಯಕ್ಷನ್ ತೊಗೊಳೋದು ಬಿಟ್ಟು ಅವರಿಗೆ ಇದು ಕೊಟ್ಟಿರ್ತಕ್ಕಂಥದ್ದು ಮೊದಲನೇ ದುರಂತ. Because he comes under law and order. ಇದು ಅವರು ಮೇಲೆ ಏನನ್ನೂ ಕೊಡದೆ ನೀವೇ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳ್ಬಿಟ್ಟು ಅವರಿಗೆ ಹೋಗಿರ್ತಕ್ಕಂಥದ್ದು ಒಂದು ದುರಂತ. SITಗೆ ಮತ್ತು ಇವಾಗ ಅವ್ರನ್ನ ಕರೆದು ಇವ್ರನ್ನ ಕರೆದು ಬಿಟ್ಟು ಅಂತ ಹೇಳ್ಬಿಟ್ಟು ನಾನು ರಿಪೋರ್ಟ್ಸ್ನ ತಗೊಳ್ತಾ ಇದ್ದೀನಿ ಅಂತ ಹೇಳ್ತಕ್ಕಂಥದ್ದು. ಮತ್ತು ಸಬ್ಸಿಕ್ವೆಂಟಾಗಿ IPS officer ಮೇಲೆ ಸಸ್ಪೆಂಡ್ ಮಾಡಿ ಅದನ್ನು ಕೇಂದ್ರಕ್ಕೆ ಕಳಿಸ್ಬಿಟ್ಟು ಅಲ್ಲಿಯೇ ಗೊಂದಲ ಹತ್ಕೊಂಡಿರ್ತಕ್ಕಂಥದ್ದು ಕೂಡ ದುರಂತ. ಆಮೇಲೆ policemen who had given the report, ಇದು ನಮಗೆ ಕಷ್ಟಕರವಾಗಿರ್ತದೆ ಅನ್ನೋದನ್ನು ಅರಿತು ಕೂಡ ಸ್ವಾರ್ಥಕ್ಕೋಸ್ಕರ ಯಾವುದೋ ಒಂದು ಈವೆಂಟ್ನ ಬಳಸ್ಕೊಂಡಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದ ಬಗ್ಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಯಾವುದೋ ಈವೆಂಟ್ ನಡೀತಾ ಇರ್ತದೆ, these are all world events. ಆಗಬಾರ್ದು ಆಗಬೇಕು ಅನ್ನೋದ್ರ ಬಗ್ಗೆ ನಾನು ವ್ಯಾಖ್ಯಾನ ಮಾಡೋದಕ್ಕೆ ಹೋಗಲ್ಲ, ಯಾಕಂದರೆ these are all entertainment ಇದರಲ್ಲಿ. ಬಟ್ ಅದರಲ್ಲಿ ಸೂಕ್ಷ್ಮತೆಯನ್ನು ಅರ್ಥಕೊಳ್ತಕ್ಕಂಥ ಅವಶ್ಯಕತೆಗಳಿದ್ದಾವೆ ಅಂತೇಳಿ, ಯಾಕಂದರೆ ಫ್ಯಾನ್ಶಿಪ್ ಇದೆ ಮತ್ತು ಇದರಲ್ಲಿ ಮನಿ ಇದೆ, ಗ್ಯಾಂಬ್ಲಿಂಗ್ ಇದೆ. ಇದರಲ್ಲಿ ತೆರೆಯ ಹಿಂದ್ಗಡೆಗೆ ಭಾಳಷ್ಟು ಜನ ಸ್ವಾರ್ಥಿಗಳು ತಮ್ಮ ತಮ್ಮ ದೃಷ್ಟಿಕೋನದಿಂದ ಇದನ್ನು ದುರುಪಯೋಗ ಮಾಡ್ಕೊಳ್ತಕ್ಕಂಥದ್ದಿದೆ. ಹಾಗಾಗಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥವ್ರ ಮೇಲೆ ಇನ್ನೂ ತೀಕ್ಷ್ಣವಾಗಿರ್ತಕ್ಕಂಥ ಇದನ್ನು ಕ್ರಮವನ್ನು ತಗೊಳ್ತಕ್ಕಂಥದ್ದು ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೂ ಇದೆ ಅಂತೇಳಿ ನಾನು ಭಾವಿಸ್ತೀನಿ. ಮತ್ತು ಇವಾಗ ಹೊಸದಾಗಿ ನಮ್ಮ ಪಟೇಲರು, BR ಪಟೇಲರು ಮನೆ ವಿಚಾರಗಳಲ್ಲಿ ಮತ್ತು ಅದೇ ರೀತಿಯಲ್ಲಿ ಶ್ರೀಯುತ HK ಪಾಟೀಲ್ರವರು ಮೈನಿಂಗ್ಸ್ ವಿಚಾರದಲ್ಲಿ ಎರಡನ್ನೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರ ಯಾವ ದಿಕ್ಕಿನಲ್ಲಿ ನಡೀತಾ ಇದೆ ಮತ್ತು ಹಾದಿ ತಪ್ಪಿರ್ತಕ್ಕಂಥದ್ದು 2 ವರ್ಷದಲ್ಲಿ ಇದು ಪೂರ್ಣ ಪ್ರಮಾಣವಾಗಿ ಡಿರೇಲ್ ಆಗಿದೆ ಅಂತಕ್ಕಂಥದ್ದನ್ನು ಸಾಬೀತುಪಡಿಸ್ತಾ ಇದೆ. ಯಾಕೆ ಆರ್ಥಿಕ ಪರಿಸ್ಥಿತಿ ಅಂತೂ ನಾವು ತುಂಬ ಕುಸಿತೋಗಿದ್ದೀವಿ. ಗ್ರಾಮ ಪಂಚಾಯತಿಗಳಿಗೆ ಇವತ್ತು ಕೂಡ ಎಲ್ಲೂ ಕೂಡ ಒಂದು ನ್ಯಾಯ ಪೈಸೆನೂ ಕೂಡ ಇಲ್ಲ, ಕೊಡಲಿಲ್ಲ, ಗುಂಡಿ ಮುಚ್ಚತಕ್ಕಂಥ ಕೆಲಸಗಳನ್ನ ಮಾಡಲಿಲ್ಲ. ಮತ್ತು ministers allocations, I mean I will not get into the ಯಾರ್ಯಾರಿಗೆ ಏನೇನು ಅಲೊಕೇಶನ್ಸ್ನ ಡಿಪಾರ್ಟ್ಮೆಂಟ್ನ ಅಲೊಕೇಶನ್ಸ್ ಮಾಡಿದ್ದಾರೆ ಅಂತ ಹೇಳಿ ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಬಟ್ ಕೊಟ್ಟಿರ್ತಕ್ಕಂಥವ್ರು ಯಾರೂ ಕೂಡ ಸಮರ್ಪಕವಾಗಿ ಅವರು ಕೆಲಸಗಳನ್ನು ಮಾಡ್ತಾ ಇಲ್ಲ, ಅವರಿಗೆ ಅರ್ತಿದೆಯೋ ಇಲ್ಲೋ ಗೊತ್ತಿಲ್ಲ ಅಂತ. ಯಾಕಂದರೆ ಮಾನ್ಯ ಉಪಮುಖ್ಯಮಂತ್ರಿಗಳು ದೇವರೇ ಬಂದು ಕಾಯ್ಬೇಕು ಬೆಂಗಳೂರಿನ ಗುಂಡಿ ಮುಚ್ಚೋದ್ರಲ್ಲಿ ಅಂತ ಹೇಳಿ ಅವ್ರು ಸ್ಟೇಟ್ಮೆಂಟ್ ಮಾಡ್ತಾರೆ. ಮತ್ತು ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಂತೂ ಅದು ಎರಾಬೆರಿ ಎಲ್ಲೆಲ್ಲೋ ಹೋಗಿ ನಿಂತಿದೆ. ಅದು ಯಾರೋ ಮಕ್ಕಳು ಶ್ರಮಪಟ್ಬಿಟ್ಟು ಓದಿ ಗೆದ್ದಿದ್ದನ್ನು ಮಾರ್ಕ್ಸ್ ತಗೊಂಡಿದ್ದನ್ನ ಅದು ನನ್ನ ಹೆಗ್ಗಳಿಕೆ ಅಂತಕ್ಕಂಥ ಭಾವಿಸ್ತಕ್ಕಂಥದ್ದು ಮಾತಾಡೋದು ಒಂದು ಕಡೆಗೆ, ಎಲ್ಲ ಒಂದು ಕಡೆಗೆ ಅದು ಕೂಡ ಒಂದು ತಪ್ಪು ಹೋಗಿದೆ. ಮತ್ತು PWD department, ನೀರಾವರಿ ಡಿಪಾರ್ಟ್ಮೆಂಟ್ ಅಂತಲೂ ಕ್ಲಿಯರೆನ್ಸ್ಗಳನ್ನ ಇವತ್ತಿನವರೆಗೂ ತಗೊಂಡಿಲ್ಲ, ರೈಲ್ವೇಸ್ನಲ್ಲೇ ತಗೊಂಡಿಲ್ಲ. ಮತ್ತು ಮೇಜರ್ ಆಗಿ ಯಾವ ಡಿಪಾರ್ಟ್ಮೆಂಟ್ಸು ಕೂಡ ಎಲ್ಲಿಂದ ಹಣ ತರಬೇಕು, ನಾವು ಹೇಗೆ ಇದು ಮಾಡಬೇಕು ಅನ್ನೋದ್ರಲ್ಲಿ ಸೋತಿದೆ ಅಂತೇಳಿ ನಾನು ಭಾವಿಸ್ತೇನೆ. ಸೊ 2 ವರ್ಷ ಇವಾಗ ಅವರು ನಡ್ಕೊಂಬಂದಿರ್ತಕ್ಕಂಥ ಹಾದಿ, ಸಾಧನಾ ಸಮಾವೇಶವನ್ನು ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ ಅಂದರೆ ಇವ್ರದ್ದು ಪೂರ್ಣ ಹಗರಣಗಳೇ ಸಾಧನೆಗಳು ಆಗಿದ್ದಾವೆ ಅಂತೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ರಾಜ್ಯ ಸರ್ಕಾರ ಇವತ್ತಿನ ಪರಿಸ್ಥಿತಿಯಲ್ಲಿ ಅದು ಮುಂದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಕರ್ನಾಟಕ ರಾಜ್ಯವನ್ನು ಏಳಿಗೆ ಹತ್ತ ತಗೊಂಡು ಹೋಗೋದಿಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ಒಂದು ಸಂತಸದ ಸುದ್ದಿ ಅಂದರೆ ನಮಗೆ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ನಮಗೆ ನಮ್ಮ ಡ್ಯಾಮ್ಗಳು, ನಮ್ಮ ಜಲಾಶಯಗಳು ಎಲ್ಲವೂ ಕೂಡ ಮೊದಲನೇ ಹಂತದಲ್ಲಿ ಒಳ್ಳೆ ಮಳೆ ಬಂದ್ಬಿಟ್ಟು ಒಂದು ಸ್ವಲ್ಪ ನೀರನ್ನು ತುಂಬ್ಕೊಳ್ತಕ್ಕಂಥ ಕೆಲಸಗಳನ್ನು ಮಾಡಿದ್ದಾವೆ. ಒಂಥರ ಅಲ್ಲಿ ಸಂತೋಷ ಕಂಡ್ರೂ ಕೂಡ ರೈತರೆಲ್ಲರೂ ಕೂಡ ಸಂಕಷ್ಟದಲ್ಲಿದ್ದಾರೆ. ಯಾಕಂದರೆ ಮುಂಗಾರು ಒಂದು ವಾರ 10 ದಿನ ಮುಂಚೆ ಬಂದಿದ್ದಿದ್ದರೆ ಕೊಯ್ಲುಗಳು, ಬೇಸಿಗೆ ಕೊಯ್ಲುಗಳು ಎಲ್ಲವೂ ಕೂಡ ಸಿಗಾಕೊಂಡು, ಆಮೇಲೆ ಮಾವು ಎಲ್ಲವೂ ಕೂಡ ಸಿಗಾಕಣ್ತು, ಬೆಳೆಗಳೆಲ್ಲವೂ ಕೂಡ ಇದು ತನ್ನ ಬೆಲೆಗಳನ್ನು ಕಳ್ಕೊಂಡಿದೆ. ಹಾಗಾಗಿ ರೈತ ಸಂಕಷ್ಟದಲ್ಲಿದ್ದಾನೆ. ಹಾಗಾಗಿ ಅವನ ಪರವಾಗಿ ನಿಲ್ತಕ್ಕಂಥ ಅವಶ್ಯಕತೆಗಳು ಕೂಡ ಇದ್ದಾವೆ ಅಂತೇಳಿ ನಾನು ಭಾವಿಸ್ತೀನಿ. ಸೊ ಇಷ್ಟು ವಿಚಾರಗಳು ತಮ್ಮ ಕಡೆಗೆ ನಾನು ಜನಕ್ಕೆ ಇದನ್ನು ಕೊಡಬೇಕಿತ್ತು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಇಸ್ರೇಲ್ ಅಂಡ್ ಇರಾನ್ ಯುದ್ಧ ಏನು ನಡೀತಾ ಇದೆ, ಸಾಕಷ್ಟು ಭಾರತದ ಮೇಲೆ ಪರಿಣಾಮ ಬೀರಿದೆ ಮತ್ತು ಬೀರ್ತಾ ಇದೆ ಅಂತೇಳಿ ನಾನು ಭಾವಿಸ್ತೀನಿ. ಅದರಲ್ಲೂ ಇನ್ ಇಂಪೋರ್ಟ್ಸ್ ಆ್ಯಂಡ್ ಎಕ್ಸ್ಪೋರ್ಟ್ಸು ಈಗಾಗಲೇ ಪಾಕಿಸ್ತಾನ ಆಮೇಲೆ ಯುದ್ಧ ನಾವು ಮಾಡಿದ ಮೇಲೆ ಒಂದು ಕಡೆಗೆ ಜಯ ಅಂತ ಹೇಳಿ ನಾವು ಗಳಿಸಿದ್ರು ಕೂಡ ಅಷ್ಟೇ ಪ್ರಮಾಣದಲ್ಲಿ ನಮಗೆ ಸಂಕಷ್ಟಗಳು ಕೂಡ ಅದರಿಂದ ಬಂದಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಯಾಕಂದರೆ ಈ ಎಕ್ಸ್ಪೋರ್ಟ್ಸ್ ಆ್ಯಂಡ್ ಇಂಪೋರ್ಟ್ಸ್ ರೂಟ್ಸ್ ಏನಿತ್ತು that is been ಭಾಳಷ್ಟು ಹತ್ರ ಡಿರೇಲ್ ಆಗಿದೆ. ಮತ್ತು ಟರ್ಕಿ ಇವತ್ತು ಸಫರ್ ಆಗ್ತಾ ಇದೆ ಅಂತೇಳಿ ನಾವು ಅಲ್ಲಿ ನೋಡ್ತಾ ಇದ್ದೀವಿ. ಅದು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿದ್ದಕ್ಕೆ, ನಮ್ಮದು ಎಕನಾಮಿಕಲ್ ಸ್ಯಾಂಕ್ಷನ್ಸ್ನ ನಾವು ತಗೊಂಡಿರೋದಕ್ಕೆ ಅದು ಒಂದು ಕಡೆಗೆ ಒಳ್ಳೆಯ ಮೆಸೇಜನ್ನು ಕೊಟ್ಟಿದೆ ಮತ್ತು ಇದನ್ನು ಕೂಡ ನೋಡ್ತಾ ಇದ್ದೀವಿ. ಬಟ್ ಓವರಾಲ್ ಇರಾನ್ ಮತ್ತು ಇಸ್ರೇಲ್ ಯುದ್ಧ ಏನು ನಡೀತಾ ಇದೆ ನಮ್ಮ ಮೇಲೆ, ಮತ್ತು especially students who are studying there, ಸಾವಿರಾರು ಜನ ಸ್ಟೂಡೆಂಟ್ಸು ಅಲ್ಲಿ ಓದ್ತಾ ಇದ್ದರು ಮತ್ತು ಕೆಲಸಗಳನ್ನು ಮಾಡ್ತಾಯಿದ್ರು. ಅವರಿಗೆ ಇಲ್ಲಿ ಬಂದ ಮೇಲೂ ಕೂಡ ಅಷ್ಟೇ ಎಲ್ಲರನ್ನೂ ಕೂಡ ಅಲ್ಲಿಂದ ಡಿಪೋರ್ಟ್ ಮಾಡಿದ್ದಾರೆ ಮತ್ತು ಇಲ್ಲಿಗೆ ಕರ್ಕೊಂಬಂದಿದ್ದಾರೆ. ಅವರ ಕುಟುಂಬಗಳಿಗೆ ಕೂಡ ಅಷ್ಟೇ ಸಂಕಷ್ಟಗಳು ಆಗಿರ್ತದೆ ಮುಂದಕ್ಕೆ ಸ್ಟಡೀಸು. ಯಾಕಂದರೆ ಯುದ್ಧ ಇದು ಒಂದೇ ಸರಿಗೆ ಶುರುವಾಗಿರ್ತಕ್ಕಂಥದ್ದು ನಿಲ್ಲುತ್ತೆ ಅಂತಕ್ಕಂಥದ್ದು ಕೂಡ ನಮಗಿಲ್ಲ ಅಂತ ಭಾವಿಸ್ತೀನಿ. ಕರ್ನಾಟಕದ ಮೇಲೆ ವಿಶೇಷವಾಗೂ ಕೂಡ ಭಾಳಷ್ಟು ಜನ ಕನ್ನಡಿಗರು ಅಲ್ಲಿ ಇದ್ದಿದ್ದರಿಂದ ಭಾಳಷ್ಟು ಸಂಕಷ್ಟಗಳಲ್ಲಿ ಇಲ್ಲೂ ಕೂಡ ಇದ್ದಾರೆ. ಅಟ್ಲೀಸ್ಟ್ ಅವ್ರಿಗೆ ಏನಾದ್ರು ಒಂದು ಹತ್ರ ಒಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಅವರಿಗೆ ಎಲ್ಲರೂ ಒಂದು ಹತ್ರ ಇಮಿಡಿಯೇಟಾಗಿ ಅವ್ರನ್ನ, because ಮೇಜರ್ಸು ಅವರು ನಮಗೆ ಇನ್ಕಮ್ ಜನ್ರೇಟ್ ಮಾಡಿದರು, ನಮಗೆ ಎಲ್ಲ ಹತ್ರನೂ ಕೂಡ ಫಾರಿನ್ ಎಕ್ಸ್ಚೇಂಜಸ್ನಲ್ಲಿ ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ಭಾರತಕ್ಕೆ ಅವ್ರ ಕಾಂಟ್ರಿಬ್ಯೂಷನ್ಸ್ ಇತ್ತು. ಸೊ ಇದು ಆದಷ್ಟು ಯುದ್ಧ ನಿಲ್ಲಬೇಕು ಮತ್ತು ನಮಗೆ ಅದರ್ ಡಯಲಾಗ್ಸು, ಡಿಪ್ಲೊಮೆಟಿಕ್ ಡಯಲಾಗ್ಸ್ ಏನಿದೆ ಅದು it should run ಅಂತ ಹೇಳಿ ನಾನು ಭಾವಿಸ್ತೀನಿ. ಇಲ್ಲಾಂದರೆ ಡಿಪ್ಲೊಮೆಟಿಕ್ ರನ್ ಇದನ್ನು ಆಗಲಿಲ್ಲ ಅಂದರೆ India will suffer, the whole of the world will suffer, and especially Middle ಈಸ್ಟಲ್ಲಿ ಆಗಿರ್ತಕ್ಕಂಥ ಇವಾಗೇನು ಆಲ್ಮೋಸ್ಟ್ USA enter ಆಗಿದ್ರಿಂದ ಥರ್ಡ್ ವರ್ಲ್ಡ್ ವಾರೇ ಶುರುವಾಗ್ಬಿಡ್ತದೇನೋ ಅಂತ ಹಂತಕ್ಕೂ ಕೂಡ ಅವರು ತಂದಿಟ್ಕೊಂಡಿದ್ದಾರೆ. ಹಾಗಾಗಿ ಈ ಯುದ್ಧಗಳು ತತ್ಕ್ಷಣ ನಿಲ್ಲಬೇಕಾಗಿದೆ. ಡೈಲಾಗ್ಸಿಗೆ ಹೋಗಬೇಕಾಗತ್ತೆ. ಹೋಗ್ಬಿಟ್ಟು ಇದನ್ನು ಮುಂದೆ ಸರಿಯಾಗಿರ್ತಕ್ಕಂಥ ಕರ್ನಾಟಕಕ್ಕೆ ಇದ್ರ ಮೇಲೆ ಭಾಳಷ್ಟು ಪರಿಣಾಮಕಾರಿಯಾಗಿರ್ತಕ್ಕಂಥ ಒತ್ತಡ ಇದೆ ಅಂತೇಳಿ ನಾನು ಭಾವಿಸ್ತೀನಿ. ಮತ್ತು ಇನ್ನು ನುಸುಳುಕೋರರ ಬಗ್ಗೆ ನಾವು ಸಾಕಷ್ಟು ವಿಚಾರಗಳನ್ನು ಹೋದ ಸರಿ ತಮ್ಮ ಹತ್ರ ಪ್ರಸ್ತಾಪ ಮಾಡಿದ್ವಿ. ಈಗಾಗಲೇ ಸುಮಾರು ನಮ್ಮ ಹತ್ರ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಇವಾಗ ಸುಮಾರು ಒಂದು 17ರಿಂದ 18 ಸಾವಿರ ನಮಗೆ ಕೇಸಸ್ಸು ಡೈರೆಕ್ಟಾಗಿ ಸಿಕ್ಕಿದೆ. ಅದನ್ನು ನಮ್ಮ ಕೆಲವು ರಿಟೈರ್ಡ್ ಪೊಲೀಸ್ ಆಫೀಸರ್ಸ್ ಜೊತೆಗೆ ಮತ್ತು ಸರ್ಕಾರದಲ್ಲಿರ್ತಕ್ಕಂಥವ್ರ ಜೊತೆಗೆ ಕೆಲವು ಮಾಹಿತಿಗಳನ್ನು ಹಂಚ್ಕೊಬೇಕು ಅಂತ ಇದ್ದೀವಿ. ಯಾಕಂದರೆ we are just cross checking a few of the things. ಅದನ್ನು ಒಂದು ಸ್ವಲ್ಪ ವೆರಿಫಿಕೇಷನ್ ಮಾಡ್ಕೊಂಬಿಟ್ಟು ಅವರಿಗೆ ಡೀಟೇಲ್ಸ್ನ ಕೊಟ್ಟುಬಿಟ್ಟು then further ನಾವು ಎಲ್ಲಿ ಈ ನುಸುಳುಕೋರರು, ಇಲ್ಲಿಗಲ್ ಇಮಿಗ್ರೆಂಟ್ಸ್ಗಳು ಬೆಂಗಳೂರು ಮತ್ತು ಕೊಡಗು ಮತ್ತು ಚಿಕ್ಕಮಗಳೂರು ಮತ್ತು ರೆಸ್ಟ್ ಆಫ್ the urban ಏರಿಯಾಸಲ್ಲಿ, ಅಂದರೆ ಪಟ್ಟಣ ಪ್ರದೇಶಗಳಲ್ಲಿ ಜಾಸ್ತಿ ಇರ್ತಕ್ಕಂಥದ್ದು ಇದ್ದಾವೆ. ರೂರಲ್ ಸೈಡಿಗೆ ಕಾಫಿ ಎಸ್ಟೇಟ್ಸಲ್ಲಿ ಮತ್ತು ಈ ಕಡೆಗೆ ಜಾಸ್ತಿ ಇರ್ತಕ್ಕಂಥವ್ರು ಇದ್ದಾರೆ. ಸುಮಾರು ಓನ್ಲಿ ಇನ್ ಕೊಡಗು ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಲ್ಲೇ the estimated is about 1 lakh, 1.5 lakh ವರೆಗೂ ಕೂಡ ಅಲ್ಲಿ ವರ್ಕರ್ಸ್ಗಳು ಇದ್ದಾರೆ ಅನ್ನೋದು ನಮ್ಮ ಭಾವನೆ ಇದೆ. ಹಾಗಾಗಿ ಇದನ್ನು ಓವರಾಲ್ ಒಂದು ಹಂತಕ್ಕೆ ಕೇಂದ್ರ ಸರ್ಕಾರಕ್ಕೂ ಇದನ್ನು ಮಾಹಿತಿನ ಕೊಡ್ತಕ್ಕಂಥದ್ದು, ಅದನ್ನು ಹೋಮ್ ಮಿನಿಸ್ಟ್ರಿ ರಿಲೇಟೆಡ್ ಇದೆ ಮತ್ತು ಅವರಿಗೆ ಮಾಹಿತಿನ ಅದಕ್ಕಿಂತ ಮುಂಚೆ ಕರ್ನಾಟಕ ಸರ್ಕಾರಕ್ಕೆ ಇದರ ಮಾಹಿತಿನ ಕೊಟ್ಬಿಟ್ಟು ವೆರಿಫಿಕೇಷನ್ಸ್ ಮಾಡಿಕೊಂಡು ಅದನ್ನು ಮುಂದೆ ಹೋಗ್ತಕ್ಕಂಥದ್ದು ಕೆಲಸಗಳನ್ನು ನಾವು ಮಾಡ್ತೀವಿ. ಸೊ ಇಷ್ಟು ವಿಚಾರ.